ಈ ಒಂದು ಜಮೀರ್ ಅಹಮದ್ ಖಾನ್ ಅವರ ಬಗ್ಗೆ ಒಂದು ಮಾಧ್ಯಮ ಮಿತ್ರರನ್ನು ಕರೆದು ಒಂದು ಪ್ರೆಸ್ ಮೀಟ್ ಮಾಡ್ಬೇಕಂತ ಹೇಳಿ ನಿನ್ನೆ ಎಲ್ಲ ಒಂದು ಮೀಟಿಂಗ್ನಲ್ಲಿ ನಮ್ಮ ಉಗ್ರೇಶಣ್ಣರವರ ನೇತೃತ್ವದಲ್ಲಿ ಒಂದು ತೀರ್ಮಾನ ಆಗಿತ್ತು. ಅದೇ ರೀತಿ ಇವತ್ತು ಈ ಒಂದು ಜಮೀರ್ ಅಹಮದ್ ಖಾನ್ ಅವರು ನಮ್ಮ ಕುಮಾರಣ್ಣನವರ ಬಗ್ಗೆ ಕರಿಯ ಅಂತ ಹೇಳ್ಬಿಟ್ಟು ಚನ್ನಪಟ್ಟಣದಲ್ಲಿ ಮಾತಾಡ್ಬೇಕಾದ್ರೆ ಅಲ್ಲಿ ಜನ ಎಲ್ಲ ನೋಡಿದ್ದಾರೆ ಅವ್ರಿಗೆಲ್ಲ. ಮತ್ತೆ ದೇವೇಗೌಡರ ಕುಟುಂಬದ ಬಗ್ಗೆ ದೇವೇಗೌಡರ ಕುಟುಂಬನೇ ಕೊಂಡ್ಕೊಂತಿ ಅಂತ ಮಾತಾಡ್ತಾರೆ. ದೇವೇಗೌಡರ ಕುಟುಂಬ ಕೊಂಡ್ಕೊಳಕ್ ಅವ್ರ ಕೈಲಿ ಆಗುತ್ತಾ? ಆಗೋದಿಲ್ಲ. ಅವರು ಹಿಂದಿಂದಲೂ ಇದೇ ಹೇಳಿಕೆ ಕೊಡ್ಕೊಂಡ್ ಬಂದಿದ್ದಾರೆ ಎಲ್ಲಾನು. ಈಗ ಈ ತರ ಎಲ್ಲ ಮಾತಾಡಿದ್ರೆ ಹಿಂದೂ ಮುಸ್ಲಿಂ ಗಲಾಟೆ ಆದ್ರೆ ಯಾರು ಹೊಣೆ ಯಾರು ಇದಕ್ಕೆ? ಜಮೀರ್ ಅಹಮದ್ ಖಾನ್ ಅವರು ಅದನ್ನ ವಹಿಸ್ಕೊಂತಾರ? ಕುಮಾರಣ್ಣ ಬಗ್ಗೆ ಕುಮಾರಣ್ಣನಿಂದಲೇ ಬದುಕಿ, ಕುಮಾರಣ್ಣ 2006ರಲ್ಲಿ ಮುಖ್ಯಮಂತ್ರಿ ಆದಾಗ ಜಮೀರ್ ಅಹಮದ್ ಖಾನ್ ಬಸ್ ತಗೊಂಬಂದಿದ್ರು ನೆಲಮಂಗಲ ಗೋಲ್ಡನ್ ರೆಸಾರ್ಟ್ಸ್ಗೆ. ಜಮೀರ್ ಅಹಮದ್ ಖಾನ್ ಡ್ರೈವಿಂಗ್ ಮಾಡ್ಕೊಂಡು ಹೋದ್ರು. ಕುಮಾರಣ್ಣವ್ರನ್ನ ನಾವೆಲ್ಲ ಹೋಗಿದ್ವಿ. ಆ ಟೈಮಲ್ಲಿ ಎಲ್ಲರೂ MLAಗಳನ್ನ ಹಚ್ಕೊಂಡು ಎಲ್ಲರೂ ಕರ್ಕೊಂಡು ಹೋಗಿ ಕುಮಾರಣ್ಣವರು ಮಂತ್ರಿಮಂಡಲದಲ್ಲಿ ಸಚಿವರು ಮಾಡಿದ್ದು ಕುಮಾರಣ್ಣವರು. ಅದನ್ನು ನಾವು ಕಣ್ಣಾರೆ ಕಂಡಿದ್ದೀವಿ. ಜಮೀರ್ ಅಹಮದ್ ಖಾನ್ ಅವರು ಯಾವಾಗ್ಲೂ ಹಿಂಗೆ ಒಂದ್ಸರಿ ಹೇಳಿದ್ರು, ದೇವೇಗೌಡ ಅಪ್ಪಂದು ದೇಶದಳ ಅಂತ ಮಾತಾಡಿದ್ರು. ಅದನ್ನ ನಾವು ಕೇಳಿಸ್ಕೊಂಡಿದ್ವಿ. ಎಲ್ಲ ಅನುಕೂಲ ಪಡೆದು ಆಮೇಲೆ ಯಾರನ್ನ ಓಲೈಸಕ್ಕೋಸ್ಕರ ಇವತ್ತು ಜಮೀರ್ ಅಹಮದ್ ಖಾನ್ ಅವರು ಈ ತರ ಎಲ್ಲ ಮಾತಾಡ್ತಿದ್ದಾರೆ. ಇದು ಖಂಡನೀಯ. ದೇವೇಗೌಡರ ಫ್ಯಾಮಿಲಿ ಬಗ್ಗೆ ಮಾತಾಡೋದು ಇದು ಸಮಂಜಸವೂ ಅಲ್ಲ. ಇವತ್ತು ದೇವೇಗೌಡರ ಫ್ಯಾಮಿಲಿಯಿಂದ ಜಮೀರ್ ಅಹಮದ್ ಖಾನ್ ಅವರು ಬದುಕಿದ್ದಾರೆ. ಇವತ್ತು ಅವರು ರಾಜಕೀಯ ಒಂದು ಅವ್ರಿಗೆ ದಾರಿ ಸಿಕ್ಕಿದೆ ದೇವೇಗೌಡರ ಕಡೆಯಿಂದ. ಹಾಗಾಗಿ ಜಮೀರ್ ಅಹಮದ್ ಖಾನ್ ಅವರು ಈ ರಾಜ್ಯದ ಜನತೆಗೆ ಮತ್ತು ಜನತಾದಳದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಬಹಿರಂಗವಾಗಿ ಕ್ಷಮೆ ಕೋರ್ಬೇಕಂತ ಹೇಳಿ ಈ ನಮ್ಮ ಸಿರಾ ಜಾತ್ಯತೀತ ಜನತಾದಳದಿಂದ ನಾವೆಲ್ಲ ನಮ್ಮ ಮುಖಂಡರ ನೇತೃತ್ವದಲ್ಲಿ ಒತ್ತಾಯ ಮಾಡೋಕ್ಕೆ ಇಷ್ಟಪಡ್ತೀನಿ.
ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿ ಮಾಡೋ ಉದ್ದೇಶ, ವಸತಿ ಸಚಿವರು ಜಮೀರ್ ಅಹಮದ್ ಖಾನ್ ಅವರ ಹೇಳಿಕೆಯಿಂದ ಅವರು ಕರಿಯ ಅಂತ ಪದ ಬಳಕೆ ಮಾಡಿರೋದು ಹಾಗೂ ದೇವೇಗೌಡಜಿ ಅವರ ಕುಟುಂಬಕ್ಕೆ ಕೊಂಡ್ಕಳ ಅಂತ ಮಾತು ಹೇಳಿರೋದು, ಅದು ಇಡೀ ರಾಜ್ಯದ JDS ಪಕ್ಷದ ಕಾರ್ಯಕರ್ತರಿಗೆ, ಅವರ ಅಭಿಮಾನಿಗಳಿಗೆ, ನಮ್ಮೆಲ್ಲರಿಗೂ ಸೇರಿ ಆ ಮನಸ್ಸಿಗೆ ನೋವು ಉಂಟು ಮಾಡೋಂಥ ಮಾತು. ದಯವಿಟ್ಟು ಈ ಪದ ಬಳಕೆಯನ್ನು ವಾಪಸ್ ತಗೋಬೇಕು, ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಅಂತ ಮಾನ್ಯ ಜಮೀರ್ ಅಹಮದ್ ಖಾನ್ ರವರಲ್ಲಿ ನನ್ನ ಮನವಿ. ಎರಡನೇದಾಗಿ, ದೇವೇಗೌಡಾಜಿಯವರ ಕುಟುಂಬ ಸಾಬ್ರು ಜನಕ್ಕೆ ಏನು ಮಾಡಿದೆ, ಏನು ತೊಂದರೆ ಆಗಿದೆ ಅನ್ನೋದನ್ನು ಅವರು ಗಮನಿಸಬೇಕು. ಇದಕ್ಕಿಂತ ಮುಂಚೆ 4% ಏನಿದೆ ನಮ್ಮ ಮುಸ್ಲಿಂ ಸಮಾಜಕ್ಕೆ ಮೀಸಲಾತಿ ಇರೋದು.
ರಾಜ್ಯದ
ಈ ರಾಜ್ಯದಲ್ಲಿ ಕೊಟ್ಟಿರೋದು ಮೊದಲನೇ ಕೊಡುಗೆ ದೇವೇಗೌಡಜಿ ಅವರಿಂದ. ಆಮೇಲೆ ಆ ಕುಟುಂಬದಿಂದ ಯಾವುದೇ ಜನಾಂಗಕ್ಕೂ ಎಂದೂ ಯಾರಿಗೂ ತೊಂದರೆ ಆಗಿಲ್ಲ. ದಯವಿಟ್ಟು ಈ ಮಾತು ಮುಸ್ಲಿಂ ಬಾಂಧವರು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಿಕೊಂಡು ಈ ಪಕ್ಷಕ್ಕೆ ಕೈ ಹಿಡಿಬೇಕು. ಜಮೀರ್ ಅಹಮದ್ ಖಾನ್ ಹೇಳಿರೋ ಮಾತು ಇಡೀ ರಾಜ್ಯದ ಹಿಂದೂ ಬಾಂಧವರಲ್ಲಿ ನನ್ನ ಮನವಿ. ಅವ್ರು ಒಬ್ರು ಹೇಳಿದ್ರೆ ನಾವು ಇಡೀ ಜನಾಂಗ ಹೇಳಿದೆ ಅಂತ ತಾವು ದಯವಿಟ್ಟು ಭಾವಿಸಬಾರ್ದು. ಮುಸ್ಲಿಮ್ಸ್ ಅವ್ರೊಬ್ಬರೇ ಅಲ್ಲ, ನಾನು ಮುಸ್ಲಿಮೇ, ನಾನು ಈ ಪಕ್ಷದಲ್ಲಿದ್ದೀನಿ, ನಾನು ಈ ಪಕ್ಷದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದೀನಿ. ಹಾಗಾಗಿ ನಾವು ಎಲ್ಲ ಹಿಂದೂ ಮುಸ್ಲಿಮ್ಸ್ ಬಾಯಿ ಬಾಯಿ ಥರ ಈ ಪಕ್ಷದಾಗಿದ್ದೀವಿ. ಈ ನಮ್ಮ ಪಕ್ಷ ಜಾತ್ಯತೀತ, ನಾವು ಜಾತ್ಯತೀತವಾಗೇ ಇದ್ದೀವಿ. ಈ ಜಾತ್ಯತೀತನ ಹಾಳು ಮಾಡೋಕ್ಕೋಸ್ಕರ ಈ ಥರ ಎಲ್ಲ ಏನೋ ಒಂದು ಏನು ಬೇಕಾದ್ರೂ ಬಾಯಿಗೆ ಬಂದಿದ್ದು ಹೇಳೋದು, ಇಡೀ ಜನಾಂಗ ಜನಾಂಗಕ್ಕೆ ತಗೊಂಬಂದಿಡೋದು ಅಂತ ಮಾತು ದಯವಿಟ್ಟು ಜಮೀರ್ ಅಹಮದ್ ಖಾನ್ ಅವರು ಇದನ್ನ ಹಿಂಪಡಿಬೇಕು. ಈ ಥರ ಹೇಳಿಕೆಯಿಂದ ಯಾವ್ಯಾವ ಥರ ರಾಜ್ಯದಲ್ಲಿ ಎಲ್ಲೆಲ್ಲಿ ಯಾರ್ಯಾರಿಗೆ ತೊಂದರೆ ಆಗುತ್ತೆ ಅಂತ ಅದನ್ನು ಗಮನಿಸಬೇಕು. ಅವ್ರ ಹೇಳಿಕೆಯಿಂದ ನೋಡಿ, ಮೊನ್ನೆ ಪುನೀತ್ ಕೆರಳಿ ಅವರು ಸಹ ಏನೋ ಒಂದು ಉತ್ತರ ಕೊಟ್ಟರು. ಅದನ್ನ ವಿರುದ್ಧವಾಗಿ ಇನ್ನೊಬ್ರು ಯಾರೋ ಮುಸ್ಲಿಮ್ಸ್ ಲೀಡ್ರು ಅವ್ರಿಗೂ ಆಪೋಸಿಟ್ ಆಗಿ ಹೇಳಿಕೆ ಕೊಟ್ಟರು. ಈ ಥರ ಅವ್ರ ಹೇಳಿಕೆ ಅವ್ರ ಹೇಳಿಕೆ ಅಂತ ಮಾತು ಮಾತಿಗೆ ಬೆಳೆದು ಈ ಇಡೀ ರಾಜ್ಯದಲ್ಲಿ ಒಂದು ಶಾಂತಿಯನ್ನ ಭಂಗ ಆಗೋದನ್ನ ತಡಿಬೇಕಾದ್ರೆ ತಾವು ದಯವಿಟ್ಟು ಆದಷ್ಟು ಬೇಗ ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಅಂತ ನಾನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.